ಸರ್ಕಾರದ ನೇತೃತ್ವದಲ್ಲಿ ಆಗಿನ ಪಶುಸಂಗೋಪನಾ ಸಚಿವರು, ಕಾನೂನು ಸಚಿವರಾದಂತಹ ಟಿ ಬಿ ಜಯಚಂದ್ರ ಅವರ ಅಧ್ಯಕ್ಷತೆಯಲ್ಲಿ ವಿಕಾಸಸೌಧದಲ್ಲಿ ಕಂದಾಯ ಇಲಾಖೆ ಮತ್ತು ಪಶುಸಂಗೋಪನಾ ಇಲಾಖೆ ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಮತ್ತು ಈ ಕಾವಲುದಾರಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದಾರೆ, ಡೈರೆಕ್ಟರ್ ಇರ್ಬೋದು, ಆಯುಕ್ತರು ಇರ್ಬೋದು, ಎಲ್ಲರನ್ನೂ ಕೂಡ ಕರೆಸಿ ಒಂದ್ ಸಭೆ ಒಳಗೆ ಕೂತ್ ಮಾತಾಡಿ ತೀರ್ಮಾನ ತಗೊಳ್ತಕ್ಕಂಥ ಅವಕಾಶ ತಲುಪಿತ್ತು. ಮಧ್ಯದಾಗೆ ಅವ್ರು ಚೇಂಜ್ ಆದ್ರು, ಸಚಿವರು ಬೇರೆ ಇಲಾಖೆಗೆ ಹೋದ್ರು, ಮತ್ ಮುಂದುವರಿಲಿಲ್ಲ ಅದು. ಹಾಗಾಗಿ ಎಲ್ಲರ ಬೇಡಿಕೆ ಏನಿದೆ ಅಂದ್ರೆ, ಅನುವಂಶಿಕವಾಗಿ ಸುಮಾರು ನೂರಾರು ವರ್ಷಗಳಿಂದ ಈ ಕಾವಲು ಜಮೀನು ಇವರೇ ನೋಡ್ಕೊಂಡ್ ಬಂದಿದ್ದಾರೆ. ಅಕಸ್ಮಾತ್ ಇವ್ರೇನಾದ್ರು ನೋಡದೆ ಹೋಗಿದ್ರೆ ಒತ್ತುವರಿ ಮಾಡ್ಕೊಂಡು ಅದನ್ನ ಬೇರೆ ಬೇರೆ ಎಲ್ಲ ಕಬಳಿಸ್ತಕ್ಕಂಥ ಅವಕಾಶ ಆಗ್ತಿತ್ತು. ಅದಕ್ಕೋಸ್ಕರ ಇವರೆಲ್ಲರೂ ಅನುವಂಶಿಕವಾಗಿ ಅದನ್ನ ಕಾತ್ಕೊಂಡು ನೋಡ್ಕೊಂಡು ಬಂದು ಇಲ್ಲಿವರೆಗೆ ಉಳಿಸ್ಕೊಂಡು ಬಂದಿದ್ದಾರೆ. ಬಹುಶಃ ಹೊಸದುರ್ಗ ತಾಲೂಕಲ್ಲಿ ಒಂದರಲ್ಲ ಎಂಟು ಸಾವಿರ ಎಕರೆ ಇದೆ. ಇನ್ನು ನಿಮ್ಮೆಲ್ಲ ಜಿಲ್ಲೆನಲ್ಲಿ ಎಷ್ಟಾಗುತ್ತೆ? ಐವತ್ಮೂರು ಸಾವಿರ ಎಕರೆ ಭೂಮಿ ಆರು ಜಿಲ್ಲೆನಿಂದ ಇದೆ. ಈ ಐವತ್ಮೂರು ಸಾವಿರ ಎಕರೆ ಜಮೀನು ಕೂಡ ಕಾವಲ್ದಾರರಿಂದಲೇ ಉಳ್ಕೊಂಡಿರೋದು. ಒಂದ್ ಪಕ್ಷ ಕಾವಲ್ದಾರ ತೆಗೆದಾಕಿದ್ರೆ ಈ ಜಮೀನೇ ಇರೋದಿಲ್ಲ. ತಳಿ ಸಂವರ್ಧನೆ ಅಂತ ಹೇಳಿದ್ರೆ ತಳಿ ಸಂವರ್ಧನೆನು ಜೊತೆಗೆ ಕಾವಲು ಸಂರಕ್ಷಣೆ ಎರಡೂ ಆಗ್ಬೇಕು. ತಳಿ ಸಂವರ್ಧನೆನು ಮುಂದುವರಿಬೇಕು, ಕಾವಲು ಉಳ್ಕೊಳ್ಳೋಂಥ ಪ್ರಕ್ರಿಯೆನೂ ಆಗ್ಬೇಕು. ಅನುವಂಶಿಕವಾಗಿ ಮಕ್ಕಳನ್ನ ಶಾಲೆ ಕಳಿಸ್ದೆ ಕಾವಲು ಕಾಯದೆ ಕಸಬು ಮಾಡಿ ಕಾವಲು ಕಾಯಿಸಿದ್ದಾರೆ. ಇವ್ರಿಗೆ ಬೇರೆ ಕಸುಬು ಗೊತ್ತಿಲ್ಲ. ಅದರಿಂದ ಇವ್ರೇನು ಅನುವಂಶಿಕವಾಗಿ ಕಾವಲು ಕಾತ್ಕೊಂಡು ಬಂದಿದ್ದಾರೆ, ಕಾವಲು ಕಾತ್ಕೊಂಡು ಬಂದಿದ್ದಾರೆ. ಕಾವಲ ಇವ್ರಿಗೆ ಒಂದು ಬೇಡಿಕೆ ಇಟ್ಟಿದ್ದಾರೆ. ಈಗ ಸಾಹೇಬ್ರೆ, ಹತ್ತು ಎಕರೆ ಭೂಮಿ ಕೇಳಿದ್ದಾರೆ. ಇನ್ನು ಉಳಿದ ಜಮೀನು ದನ ಮೇಯಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಹತ್ತು ಎಕರೆ ಭೂಮಿ ಕಾಯಮಾಗಿ ಕೊಟ್ಟು ಅನುವಂಶಿಕವಾಗಿ ಆ ಜಮೀನು ಬಳಸ್ ಬಳಸಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತದೊಂದು ಕಾನೂನನ್ನು ನಿಮ್ಮೆಲ್ಲ ಇಲಾಖೆ ಅಧಿಕಾರಿಗಳು, ಕಾನೂನು ಇಲಾಖೆ, ಕ್ಯಾಬಿನೆಟ್ ಎಲ್ಲರನ್ನೂ ಚರ್ಚೆ ಮಾಡಿಕೊಡ್ರಿ. ನಾನು ನೀವು ನೇರವಾಗಿ ನೀವೇ ಆದೇಶ ಮಾಡಕ್ ಬರೋದಿಲ್ಲ. ಎಲ್ಲ ಇಲಾಖೆ ಅಧಿಕಾರಿಗಳು ಕರೆದು ತಳಿ ಅಮೃತಮಹಲ್ ತಳಿ ಸಂವರ್ಧನೆ ನೋಡಿದ್ರೆ ಈಗ ದನಗಳು ತಳಿ ನಶಿಸಿ ಹೋಗುತ್ತೆ. ಆ ತಳಿ ಸಂವರ್ಧನೆ ನಶಿಸಬಾರ್ದು, ಅದನ್ನ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಮಾಡಿದ್ದಾರೆ. ಇಲ್ಲಿ ತಳಿ ಸಂವರ್ಧನೆ ಇದೆ. ನೀರ್ಗುಂದದಲ್ಲಿ ಮೇಕೆ ಎಂತದಪ್ಪ ಅದು? ಆ ಎಂತದ ನಂದಿದುರ್ಗ ಮೇಕೆ ಫಾರಂ ಕೂಡ ನೀರ್ಗುಂದದಲ್ಲಿ ಇದೇ ತರ ಮಾಡಿದ್ದಾರೆ. ಅಲ್ಲಿ ನಂದಿದುರ್ಗ ಮೇಕೆ ಫಾರಂ ನಡೀತಾ ಇದೆ. ನೀವು ತಿಪ್ಪೇಸ್ವಾಮಿ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ಹಸು ಸಾಕಾಣಿಕೆ ನಡೀತಾ ಇದೆ. ಎಲ್ಲದಕ್ಕೂ ಪೂರಕವಾಗಿ ಇವರೆಲ್ಲರೂ ಇಲ್ಲಿ ಕೂತಿರೋರು ಏನಿದ್ದಾರೆ ಎಡಭಾಗ ಬಲಭಾಗದಲ್ಲಿ ಇವರೆಲ್ಲ ಈ ಜಮೀನ್ ನೋಡ್ಕೊಂತ ಇರೋದು ನೂರಾರು ವರ್ಷದಿಂದ ನೋಡ್ತಾ ತಲೆ ತಲಾಂತರ ಮೂರು ತಲೆಮಾರು ನಾಲ್ಕು ತಲೆಮಾರಿನಿಂದ ಇವರೇ ನೋಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ಯಾವಾಗೂ ಭದ್ರತೆ ಇಲ್ಲ, ಕಾನೂನು ಭದ್ರತೆ ಇಲ್ಲ, ಸರ್ಕಾರದ ಭದ್ರತೆ ಇಲ್ಲ.
ಅವ್ರ ಮಕ್ಳ ಭದ್ರತೆನೂ ಅವ್ರ ಕೈ ಸಿಕ್ಕಿಲ್ಲ, ಯಾಕಂದ್ರೆ ಏನೋ ಮಾಡ್ಕೊಟ್ಟಿಲ್ಲ, ಇದನ್ನೇ ನಂಬ್ಕೊಂಡು ಬಂದಾರೆ. ದಯಮಾಡಿ ತಾವು ಕರುಣೆ ತೋರಿ ಈ ಕಾವಲ್ದಾರರ ಕುಟುಂಬಗಳನ್ನು ಉಳಿಸ್ಬೇಕು, ಈ ಕಾವಲ್ದ ಅಮೃತಮಹಲ್ ಕಾಲ್ ಜಮೀನು ಉಳ್ಕೋಬೇಕು, ತಳಿ ಸಂವರ್ಧನೆ ಮುಂದುವರಿಬೇಕು. ಎಲ್ಲ ಅನುಗುಣವಾಗಿ ಈ ಜಮೀನನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ. ಇಲ್ಲ, ನಮ್ಮಲ್ಲಿ.